ಸರ್, ಈಗ ರಾಯರು ಇವಾಗ ಅವರು ಇವಾಗ ನಾವು ವಿಷ್ಣು, ಕೃಷ್ಣ ಅವರೆಲ್ಲ ಅವ್ರು ಯಾವ ತರ ಜನಿಸಿದಾರೆ ಅಂತ ನಮಗ್ ಗೊತ್ತಿಲ್ಲ. ಆದ್ರೆ ರಾಯರು ಮನುಷ್ಯನ ರೂಪದಲ್ಲಿ, ಮಾನವ ರೂಪದಲ್ಲಿ ಬಂದು ಅವ್ರ ಸಂಸಾರ, ಆ ಹೆಂಡ್ತಿ, ಮಕ್ಕಳು, ಯಾವ ಯಾವ್ದಿದೆ ಭವಬಂಧನಗಳು ಈ ಲೋಕದಲ್ಲಿ, ಭೂಲೋಕದಲ್ಲಿ ಎಲ್ಲಾನು ಅನುಭವಿಸಿ ಅವರು ಕೊನೆಗೆ ಅವರು ದೈವ ಮಾನವರಾಗಿರೋದು ಅವರು. ಸೊ ಅದರಿಂದ ಅವ್ರು ಪೂ ಮೊದ್ಲು ಪರೀಕ್ಷೆ ಮಾಡೇ ಮಾಡ್ತಾರೆ ಸರ್. ನನ್ನಲ್ಲಿ ನಂಬಿಕೆ ಇಟ್ಟಿದಾರ ಇವರು, ಸಂಪೂರ್ಣವಾಗಿ ನನಗೆ ಶರಣಾಗತಿ ಆಗಿದ್ದಾರಾ ಅನ್ನೋದ್ರ ಬಗ್ಗೆನೇ ಅವ್ರು ಚಿಕ್ಕ ಪುಟ್ಟ ಪರೀಕ್ಷೆಗಳನ್ನ ಮಾಡ್ತಾರೆ. ಆ ಪರೀಕ್ಷೆಯನ್ನು ಮೀರಿ ನಾವು ಅವ್ರ ಹತ್ರ ಬಂದು ಅವ್ರ ಹತ್ರ ನಿಮ್ ನಿಮ್ಮ ಆಶೀರ್ವಾದ ನಮ್ಗೆ ಬೇಕೇ ಬೇಕು ಅಂತ ಕೇಳ್ದಾಗ್ಲೇನೆ ಅವ್ರ ಅನುಗ್ರಹ ನಮಗ್ ಸಿಗೋದು. ಇಲ್ಲ ಅಂದ್ರೆ ಮೂಢನಂಬಿಕೆಯಲ್ಲಿ ಅಥವಾ ಅನುಮಾನದಲ್ಲಿ ಅವ್ರು ಹೇಳಿದಾರಲ್ವಾ ಮಾಡೋಣ ಅನ್ಕೊಂಡ್ ಬಂದ್ರಂತೂ ಸಿಗಲ್ಲ. ಈ ಕ್ಷೇತ್ರದ ಬಗ್ಗೆ ನನ್ಗೆ ನನ್ನ ತಂಗಿಯಿಂದಾನೇ ಗೊತ್ತಾಗಿದ್ದು. ಇಲ್ಲಿಗೆ ಹೋದ್ರೆ ಏನೋ ಒಂದು ಆ, ಒಂದು ಧನಾತ್ಮಕವಾಗಿ ನಮ್ಗೇನೋ ಒಂದು ಆಗತ್ತೆ, ಒಳ್ಳೇದಾಗತ್ತೆ, ಮನ್ಸಿಟ್ಟು ಮಾಡಿದ್ರೆ ಖಂಡಿತವಾಗ್ಲೂ ರಾಯರು ಕೈ ಬಿಡೋದಿಲ್ಲ, ಅದನ್ನ ಯಾವ ರೂಪದಲ್ಲಾದ್ರೂ ನಮ್ಗೆ ತೋರ್ಸೇ ತೋರಿಸ್ತಾನೆ ಅನ್ನೋ ಒಂದು ಕುರುಹಿಟ್ಕೊಂಡು ಇವಳು ನನ್ಗೆ ಹೇಳ್ದಾಗ ಸರಿ ನಾನು ಮಾಡೋಣ ಅನ್ಕೊಂಡೆ. ನಾನು ಇದು ಮೊದಲನೇ ವಾರ ಬಂದಿದ್ದು ಆಕ್ಚುಲಿ. ಸೊ ಬಂದಾಗ್ಲೇ ನಮ್ಗೆ ಅದು ಗೊತ್ತಾಗ್ಬಿಡುತ್ತೆ ಸರ್. ಆ ಒಂದು ಒಳಗಡೆ ನಮ್ಗೆ ಮನಃಶಾಂತಿ ಅನ್ನೋದು ಎಲ್ಲಿ ಸಿಗುತ್ತೋ ಅಲ್ಲಿಗೆ ಬಂದಾಗ್ಲೇ ನಮ್ಗೆ ಅದು ಗೊತ್ತಾಗೋದು, ಸಿಕ್ಕಿದ್ಯಾ ಸಿಗಲ್ವಾ ಅನ್ನೋದು. ಸೊ ನಮ್ಗೆ ಇಲ್ಲಿಗೆ ಬಂದಾಗ ಒಂದು ಮನಃಶಾಂತಿ ಇರ್ಬೋದು. ನಮ್ ಜೀವನದಲ್ಲಿ ನಾವ್ ಏನೋ ಏನೆಲ್ಲ ಕಷ್ಟಗಳು ಅನುಭವಿಸಿರ್ತೀವಿ, ಆ ಒಂದು ಕಷ್ಟಗಳನ್ನ ನಾವು ಹೊರದೂಡಿ ನಮ್ಮ ಮನಸ್ಸಿಗೆ ಒಂದು ಮನಃಶಾಂತಿ ಪಡ್ಕೋಬೇಕು ಅಂತಂದ್ರೆ ರಾಯರ ಸನ್ನಿಧಾನದಲ್ಲೇ ಅದು ಸಿಗೋದು. ಸೊ ಆ ಒಂದು ಆ ಒಂದು ಶಾಂತಿಗೋಸ್ಕರ ನಾವ್ ಇಲ್ಲಿಗೆ ಬಂದ್ರೆ ಎಂಥವ್ರಿಗೂ ಒಳ್ಳೇದಾಗತ್ತೆ. ಖಂಡಿತವಾಗ್ಲೂ ಅವ್ರ ಕಷ್ಟ ಪರಿಹಾರ ಮಾಡೇ ಮಾಡ್ತಾರೆ ರಾಯರು. ಯಾಕಂದ್ರೆ ಅವರೇ ಹೇಳಿರೋ ತರ ಏಳ್ನೂರ ಐವತ್ತು ವರ್ಷ ಜೀವಂತವಾಗಿ ಭೂಮಿ ಮೇಲೆ ಇರ್ತೀನಿ ಅಂತ ಹೇಳಿದ್ದಾರೆ. ಕಲ್ಪವೃಕ್ಷ ಕಾಮಧೇನು ಅವರು, ಕಲಿಯುಗದ ಕಾಮಧೇನು ಅವರು. ಸೊ ಆ ಕಾಮಧೇನು ಏನೇನೆಲ್ಲ ಮಾಡ್ತಾರೆ, ಏನೇನೆಲ್ಲ ಒಳ್ಳೇದಾಗ್ತಿದೆ ಅನ್ನೋದು ನಂಬಿರೋರ್ಗೆ ಮಾತ್ರ ಗೊತ್ತಿರುತ್ತೆ ಸರ್. ಆ ನಂಬಿಕೆ ಇಟ್ಕೊಂಡ್ ಬಂದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ.